ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಭಾನುವಾರ ನಡೆದ ಎಎನ್ಸಿಸಿ ಕ್ರೀಡಾಂಗಣದಲ್ಲಿ ಇಪ್ಪತ್ನಾಲ್ಕನೇ ಬಾರಿಗೆ hard tennis ball open cricket tournament ಇದಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಟೂರ್ನಿಮೆಂಟ್ ಆರ್ಟಿಜೆ ಗ್ರೂಪ್ಸ್ ನಾರಾಯಣಪುರರವರು ನರಸಿಂಹನಾಯಕ ರಾಜುಗೌಡ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಟೂರ್ನಿಮೆಂಟ್ ಆಯೋಜಿಸುತ್ತಾರೆ. ಟೂರ್ನಮೆಂಟ್ ಉದ್ಘಾಟನೆಯನ್ನ ಮಾಜಿ ಸಚಿವರು ಸುರಪುರ ನರಸಿಂಹನಾಯಕ ರಾಜುಗೌಡ ಮಾಡಿ, ಯುವಕರು ದೇಶದ ನಿಜವಾದ ಸಂಪತ್ತು. ನಿತ್ಯ ಕ್ರೀಡೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ದೈಹಿಕ ಮತ್ತು ಮಾನಸಿಕ ಸ್ಥೈರ್ಯ ಹೆಚ್ಚುತ್ತದೆ. ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಕ್ರೀಡೆಯಿಂದ ಮನಸ್ಸು ಮತ್ತು ದೇಹ ಸದೃಢವಾಗಿರ್ತದೆ. ಸೋಲು ಗೆಲುವು ಎರಡನ್ನ ಸಮಾನವಾಗಿ ಸ್ವೀಕರಿಸಬೇಕು ಅಂತ ಹೇಳಿ ತಿಳಿಸಿದರು. ಈ ವೇಳೆ ನೆರೆದಿದ್ದಂತಹ ವಿವಿಧ ತಂಡಗಳ ಆಟಗಾರರಿಗೆ ಶುಭ ಕೋರಿದ್ರು. ಪ್ರಥಮ ಬಹುಮಾನ ಮೂರು ಲಕ್ಷ ರೂಪಾಯಿ ಆರ್ಟಿಜೆ ಟ್ರೋಫಿ ಕೊಡುಗೆ ಶ್ರೀ ಎಸ್ಪಿ ದಯಾನಂದ್ ಮಾಲೀಕರು ಡಿಎಸ್ ಮ್ಯಾಕ್ ಬೆಂಗಳೂರು. ದ್ವಿತೀಯ ಬಹುಮಾನ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಆರ್ಟಿಜೆ ಟ್ರೋಫಿ ಕೊಡುಗೆ ಡಾಕ್ಟರ್ ಬಿಎಂ ಅಳಿಕೋಟಿ, ಪ್ರಥಮ ದರ್ಜೆ ಗುತ್ತಿಗೆದಾರರು ರಾಜನ ಕೋಳೂರ. ತೃತೀಯ ಬಹುಮಾನ ಐವತ್ತೈದು ಸಾವಿರ ರೂಪಾಯಿ ಆರ್ಟಿಜೆ ಟ್ರೋಫಿ ಕೊಡುಗೆ ಬಿಎನ್ ಪೊಲೀಸ್ ಪಾಟೀಲ, ಪ್ರಥಮ ದರ್ಜೆ ಗುತ್ತಿಗೆದಾರ ಕೊಡುಗೆ ಪ್ರಥಮ ದರ್ಜೆ ಗುತ್ತಿಗೆದಾರರು ಕೋಡೇಕಲ. ಚತುರ್ಥ ಬಹುಮಾನ ಐವತ್ತೈದು ಸಾವಿರ ರೂಪಾಯಿ ಆರ್ಟಿಜೆ ಟ್ರೋಫಿ ಉಡುಗೊರೆಯಾಗಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಹನುಮಂತ ನಾಯಕ ಬಬ್ಲುಗೌಡ, ಬಿಜೆಪಿ ಯುವ ಮುಖಂಡ ಕೋಡೇಕಲ್ ಕುಶಾಲ್ದಣಿ, ದೇವು ಗೋಪಳ್ಳಿ, ಚಿನ್ನಪ್ಪ ಡೊಳ್ಳಿ, ತಿಮ್ಮಪ್ಪ ರೋಡಲಬಂಡ, ಮಲ್ಲಿಕಾರ್ಜುನ್ ಅಮ್ಮಾಪುರ್, ಸುರೇಶ್ ಸಜ್ಜನ್ ವಾಸಿಗೌಡ, ಆಂಜನೇಯ ದೊರೆ, ಸಂಗಣ್ಣ ಬಸಪ್ಪ ಶೆಟ್ಟರ್, ಶೇಖ್ ಅಹಮದ್, ರಮೇಶ್ ಕೋಳೂರು, ಶಿವು ಬಿರಾದರ, ಜಟ್ಟಪ್ಪ ಗೋಳಸಂಗಿ ಇನ್ನಿತರರು ಹಾಜರಿದ್ದರು. ವರದಿ ಶಿವು ರಾಠೋಡ, ನಾರಾಯಣಪುರ.
ಅದು ಒಳಗ್ ಮಾಡ.
ಒಂದು ಜೋರಾದ ಚಪ್ಪಾಳೆ ತರಿಸಬೇಕಂತ ವಿನಂತಿಸಿಕೊಳ್ತಾ, ಒಂದು ಉದ್ಘಾಟನೆ ಪಂದ್ಯಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಲಿಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಎರಡು ತಂಡದ ಆಟ.
ಹ್ಞೂ.